ಹಾಯ್ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಸಿ ಇ ಟಿ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಸಿ ಇ ಟಿ ಫೈಟರ್ಸ್ ಅಫಿಷಿಯಲ್ ಅನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ವಾಟ್ಸಪ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬಹುದು ಮತ್ತು ಎಕ್ಸಾಮ್ ಅನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ ಹಾಯ್ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ ಸ್ನೇಹಿತರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ ವಿಲೇಜ್ ಅಕೌಂಟೆಂಟ್ ಪಿಡಿಒ ಬಿಎಂಟಿಸಿ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಇರುವಂಥ ಎಲ್ಲಾ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋ ಸರಣಿಯನ್ನು ಕೂಡ ನೋಡ್ಕೋಬಹುದಾಗಿರುತ್ತೆ ಸ್ನೇಹಿತರೆ ಬನ್ನಿ ಇವತ್ತಿನ ಈ ಒಂದು ಮೊದಲನೇ ಒಂದು ಪ್ರಶ್ನೆಯನ್ನ ಸ್ಟಾರ್ಟ್ ಮಾಡೋದಾದ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಗೌತಮ ಬುದ್ಧನು ಜನಿಸಿದ ಸ್ಥಳ ಯಾವುದು ಸ್ನೇಹಿತರೆ ಗೌತಮ ಬುದ್ಧನು ಜನಿಸಿದಂಥ ಸ್ಥಳ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ವನ ಆಪ್ಷನ್ ಸಿ ಲುಂಬಿನ ವನದಲ್ಲಿ ಗೌತಮ ಬುದ್ಧನು ಜನಿಸಿರುತ್ತಾನೆ ನೆಕ್ಸ್ಟ್ ಸ್ನೇಹಿತರೆ ಗೌತಮ ಬುದ್ಧ ಮತ್ತು ಮಹಾವೀರರು ಇಬ್ರು ಕೂಡ ಸಮಕಾಲೀನವರಾಗಿರುತ್ತಾರೆ ಆದರೆ ಇವರು ಒಂದು ಬಾರಿಯೂ ಕೂಡ ಮೀಟ್ ಆಗಿರುವುದಿಲ್ಲ ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಎರಡನೇ ಪ್ರಶ್ನೆ ಮೆಹೆಂಜದಾರೋ ಮತ್ತು ಹರಪ್ಪ ಸ್ಥಳಗಳು ಇರುವುದು ಎಲ್ಲಿ ಸ್ನೇಹಿತರೆ ಮೆಹೆಂಜದಾರೋ ಮತ್ತು ಹರಪ್ಪ ನಗರಗಳು ಇರುವಂಥ ಒಂದು ಸ್ಥಳ ಯಾವುದು ಪ್ರಸ್ತುತ ಇರುವಂತಹ ಸ್ಥಳ ಯಾವುದು ಅಂತ ಪ್ರಶ್ನೆ ಆಗಿರುತ್ತದೆ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಸ್ನೇಹಿತರೆ ಆಪ್ಷನ್ ಬಿ ಪಾಕಿಸ್ತಾನ ಆಪ್ಷನ್ ಬಿ ಪಾಕಿಸ್ತಾನದಲ್ಲಿ ಪ್ರಸ್ತುತ ನಾವು ಮೆಹೆಂಜಾರೋ ಮತ್ತು ಹರಪ್ಪ ನಗರಗಳನ್ನು ಕಾಣಬಹುದಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ ಮೂರನೇ ಪ್ರಶ್ನೆ ಶ್ರವಣ ಬೆಳಗೊಳದ ವಿಗ್ರಹವನ್ನ ಕೆತ್ತಿಸಿದವರು ಯಾರು ಸ್ನೇಹಿತರೆ ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂತ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಡಿ ಚಾವುಂಡರಾಯ ಆಪ್ಷನ್ ಡಿ ಸ್ನೇಹಿತರೆ ಚಾವುಂಡರಾಯರವರು ಇವರು ಗಂಗರ ಒಂದು ರಾಜಮನೆತನಕ್ಕೆ ಸೇರಿದವರಾಗಿರುತ್ತಾರೆ ಗಂಗರ ರಾಜಮನೆತನದಿಂದ ಈ ಒಂದು ಶ್ರವಣ ಬೆಳಗೊಳದಲ್ಲಿ ಕಾಣಬಹುದಾದಂತಹ ಒಂದು ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿಸಲಾಗಿರುತ್ತದೆ ಚಾವುಂಡರಾಯರವರು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಯಾವ ಸೂಫಿ ಸಂತನ ಸ್ಮಾರಕ ಗುಲ್ಬರ್ಗಾದಲ್ಲಿದೆ ಸ್ನೇಹಿತರೆ ಈ ಕೆಳಗಿನ ಯಾವ ಒಂದು ಸೂಫಿ ಸಂತರ ಸ್ಮಾರಕ ಗುಲ್ಬರ್ಗಾದಲ್ಲಿ ಅಥವಾ ಈ ಒಂದು ಗುಲ್ಬರ್ಗಾದಲ್ಲಿ ನಾವು ಕಾಣಬಹುದಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಖಾಜಾ ಬಂದೇ ನವಾಜ್ ಆಪ್ಷನ್ ಬಿ ಖ್ವಾಜಾ ಬಂದೇ ನವಾಜ್ರವರ ಸೂಫಿ ಈ ಒಂದು ಸೂಫಿ ಸಂತರ ಸ್ಮಾರಕವನ್ನ ನಾವು ಗುಲ್ಬರ್ಗಾದಲ್ಲಿ ಕಾಣಬಹುದಾಗಿರುತ್ತದೆ ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ ಸ್ನೇಹಿತರೆ ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಎ ಪುರಂದರ ದಾಸರು ಆಪ್ಷನ್ ಎ ಪುರಂದರ ದಾಸರಿಗೆ ನಾವು ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಕರೆಯುತ್ತೇವೆ ಸ್ನೇಹಿತರೆ ಇಲ್ಲಿ ವಿದ್ಯಾರ್ಥಿಗಳು ತುಂಬ ಜನ ಅನ್ಕೊತಾ ಇರ್ತಾರೆ ಇಂತಹ ಸಿಲ್ಲಿ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಮಾಡಿದ್ದಾರೆ ಅಂತ ಆದರೆ ಸ್ನೇಹಿತರೆ ಇಂತಹ ಸಿಲ್ಲಿ ಪ್ರಶ್ನೆಗಳು ಕೆಲವೊಂದೊಂದು ಸಲ ನಿಮ್ಗೆ ಕನ್ಫ್ಯೂಸ್ ಆಗುವಂಥ ಸಾಧ್ಯತೆಗಳು ಇರುತ್ತೆ ಹಾಗಾಗಿ ನೀವು ಪ್ರಶ್ನೆಗಳನ್ನು ಎರಡು ಮೂರು ಬಾರಿ ಓದಬೇಕಾಗುತ್ತೆ ಕರೆಕ್ಟಾಗಿ ಓದಿದ ನಂತರ ಸರಿಯಾದಂಥ ಉತ್ತರವನ್ನು ನೀವು ಟಿಕ್ ಮಾಡಬೇಕಾಗಿರುತ್ತೆ ಇಲ್ಲಿ ನೋಡ್ದಾದ್ರೆ ಸ್ನೇಹಿತರೆ ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ ಅಂತಂದ್ರೆ ಆಪ್ಷನ್ ಎ ಪುರಂದರ ದಾಸರು ಸರಿಯಾದಂಥ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಒಂದೇ ಮಾತರಂ ಬರೆದವರು ಯಾರು ಸ್ನೇಹಿತರೆ ಒಂದೇ ಮಾತರಂ ಎಂಬಂತ ಈ ಒಂದು ಗೀತೆಯನ್ನ ಬರೆದವರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಬಂಕಿಮ ಚಂದ್ರ ಚಟರ್ಜಿ ಆಪ್ಷನ್ ಸಿ ಬಂಕಿಮ ಚಂದ್ರ ಚಟರ್ಜಿರವರು ಈ ಒಂದು ಒಂದೇ ಮಾತರಂ ಎಂಬಂತ ಗೀತೆಯನ್ನ ಬರೆದವರು ಆಗಿರ್ತಾರೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈ ರುಪೀಸನ್ನು ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟನ್ನು ಮಾಡಬಹುದಾಗಿರುತ್ತೆ ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕುಲಕುಲವೆಂದು ಹೊಡೆದಾಡದಿರಿ ಈ ಕೀರ್ತನೆಯನ್ನು ಬರೆದವರು ಯಾರು ಸ್ನೇಹಿತರೆ ಕುಲಕುಲವೆಂದು ಹೊಡೆದಾಡದಿರಿ ಎಂಬಂತ ಈ ಒಂದು ಕೀರ್ತನೆಯನ್ನ ಬರೆದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಕನಕದಾಸರು ಆಪ್ಷನ್ ಬಿ ಕನಕದಾಸರವರು ಕುಲ ಕುಲವೆಂದು ಹೊಡೆದಾಡದಿರಿ ಎಂಬಂಥ ಕೀರ್ತನೆಯನ್ನು ಬರೆದಿರ್ತಾರೆ ಸ್ನೇಹಿತರೆ ಯಾವುದೆಲ್ಲ ಹೊಸ ಅಭ್ಯರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಪ್ರತಿನಿತ್ಯ ಅಪ್ಡೇಟ್ ಮಾಡುವಂಥ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳಿಂದ ಬಂದಂಥ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ತಿಳಿಸ್ತೀವಿ ಎಸ್ ಡಿ ಎಫ್ ಡಿ ಎ ಪಿ ಎಸ್ ಐ ಪಿ ಒ ಪಿ ಸಿ ನೆಕ್ಸ್ಟ್ ನಿಮಗೆ ಕೆ ಎಸ್ ಆರ್ ಪಿ ಕೆ ಎಸ್ ಎಸ್ ಎಫ್ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳು ಎಸ್ ಎಸ್ ಸಿ ಜಿ ಎಲ್ ಜಿ ಡಿ ಎಸ್ ಕಾನ್ಸ್ಟೇಬಲ್ ಎಲ್ಲದಕ್ಕೂ ಕೂಡ ಹೆಲ್ಪ್ಫುಲ್ ಆದಂಥ ಈ ಒಂದು ವಿಡಿಯೋಸ್ಗಳು ಆಗಿರುತ್ತೆ ಹಾಗಾಗಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೆದಾದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತಂದವರು ಯಾರು ಸ್ನೇಹಿತರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬಂಥ ನೀತಿಯನ್ನ ಜಾರಿಗೆ ತಂದವರು ಈ ಕೆಳಗಿನವರವರು ಯಾರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂತಹ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಡಾಲ್ ಹೌಸಿ ಲಾರ್ಡ್ ಡಾಲ್ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾಗಿರುತ್ತದೆ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂಥ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಯಾವುದು ಸ್ನೇಹಿತರೆ ಯಾವ ಎಷ್ಟನೇ ಇಸ್ವಿಯಲ್ಲಿ ವಹಿಸಿದ್ರು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ ಗಾಂಧೀಜಿಯವರು ಒಂದೇ ಒಂದು ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಆ ಒಂದು ಕಾಂಗ್ರೆಸ್ ಅಧಿವೇಶನ ಯಾವುದು ಅಂತಂದ್ರೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಆಗಿರುತ್ತದೆ ಆ ಒಂದು ಕಾಂಗ್ರೆಸ್ ಅಧಿವೇಶನ ನಡೆದಂಥ ಒಂದು ಇಸ್ವಿ ಯಾವುದು ಅಂತಂದ್ರೆ ಆಪ್ಷನ್ ಡಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಆಪ್ಷನ್ ಡಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ನಡೆದಂಥ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಮೊಟ್ಟ ಮೊದಲ ಬಾರಿಗೆ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಬಸವೇಶ್ವರರವರು ಜನಿಸಿದ ಸ್ಥಳ ಯಾವುದು ಸ್ನೇಹಿತರೆ ಬಸವಣ್ಣನವರು ಅಥವಾ ಬಸವೇಶ್ವರನವರವರು ಜನಿಸಿದಂಥ ಸ್ಥಳ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ತುಂಬಾ ಜನ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಗೆ ಕನ್ಫ್ಯೂಸ್ ಆಗ್ತಾರ ಸ್ನೇಹಿತರೆ ಏನಕ್ಕೆ ಅಂತಂದ್ರೆ ಇಲ್ಲಿ ನಾನು ತಿಳಿಸ್ತೀನಿ ನೋಡಿ ಕೆಲವೊಂದು ವಿದ್ಯಾರ್ಥಿಗಳು ಅಲ್ಲಿ ನಿಯರೆಸ್ಟ್ ಅಂತಂದ್ರೆ ಹತ್ತಿರ ಪ್ಲೇಸ್ನಲ್ಲಿರುವಂತಹ ವಿದ್ಯಾರ್ಥಿಗಳು ಕ್ಲೀನ್ ಆಗಿ ನೀವು ಕರೆಕ್ಟಾಗಿ ಆಗಿ ಹಾಕ್ತೀರ ಆದರೆ ದೂರದ ಪ್ಲೇಸಿನಲ್ಲಿರುವಂಥ ವಿದ್ಯಾರ್ಥಿಗಳು ಇಲ್ಲಿ ಕನ್ಫ್ಯೂಸ್ ಆಗುತ್ತಾರೆ ಹಾಗಾಗಿ ವಿದ್ಯಾರ್ಥಿಗಳು ಬಸವನ ಬಾಗೇವಾಡಿ ಆಪ್ಷನ್ ಬಿ ಬಸವನ ಬಾಗೇವಾಡಿ ಸರಿಯಾದಂತ ಉತ್ತರವಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರದಾದ್ರೆ ಸ್ನೇಹಿತರೆ ಹನ್ನೊಂದನೇ ಪ್ರಶ್ನೆ ಹರ್ಷವರ್ಧನನ ಕಾಲದಲ್ಲಿ ಬಂದಂತ ವಿ ವಿದೇಶಿ ಯಾತ್ರಿಕ ಯಾರು ಸ್ನೇಹಿತರೆ ಹರ್ಷವರ್ಧನನ ಕಾಲದಲ್ಲಿ ಬಂದಂತ ವಿದೇಶಿ ಯಾತ್ರಿಕ ಯಾರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಹ್ಯೂಎನ್ ಸಾಂಗ್ ಆಪ್ಷನ್ ಬಿ ಸಾಂಗ್ ಸಾಂಗ್ರವರು ಹರ್ಷವರ್ಧನನ ಕಾಲದಲ್ಲಿ ಬಂದಂತ ಒಂದು ವಿದೇಶಿ ಯಾತ್ರಿಕ ಕೂಡ ಆಗಿರುತ್ತಾರೆ ಸ್ನೇಹಿತರೆ ಪ್ರಮುಖವಾಗಿ ಯಾರೆಲ್ಲ ವಿದೇಶಿಗರು ಯಾವ ಒಂದು ರಾಜರ ಕಾಲದ ಆಳ್ವಿಕೆಯಲ್ಲಿ ಬರ್ತಾರೆ ಯಾವ ಒಂದು ರಾಜಮನೆತನಕ್ಕೆ ಬರ್ತಾರೆ ಅಂತ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಆಗಿರುತ್ತದೆ ನೆಕ್ಸ್ಟ್ ಪ್ರಶ್ನೆಯನ್ನ ನೋಡಿದ್ರೆ ಹನ್ನೆರಡನೇ ಪ್ರಶ್ನೆ ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ವರ್ಷ ಯಾವುದು ಸ್ನೇಹಿತರೆ ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ವರ್ಷ ಯಾವುದು ಅಂತ ಪ್ರಶ್ನೆ ಆಗಿದೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಸ್ನೇಹಿತರೆ ಅಕ್ಟೋಬರ್ ಎರಡನೇ ತಾರೀಕಿನಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತರಂದು ಗುಜರಾತಿನ ಪೋರಬಂದರಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಜನಿಸಿರುವಂತಹ ಒಂದು ಪ್ಲೇಸ್ ಮತ್ತು ಅವರು ಜನಿಸಿರುವಂತಹ ಒಂದು ದಿನಾಂಕ ಕೂಡ ಆಗಿರುತ್ತದೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರುವುದಾದ್ರೆ ಹದಿಮೂರನೇ ಪ್ರಶ್ನೆ ವಾಸ್ಕೋಡಿ ಗಾಮ ಭಾರತದಲ್ಲಿ ಪ್ರಥಮವಾಗಿ ಬಂದು ತಲುಪಿದಂತ ಸ್ಥಳ ಯಾವುದು ಸ್ನೇಹಿತರೆ ವಾಸ್ಕೋಡಿ ಅವರು ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಯಾವ ಒಂದು ಪ್ಲೇಸಿಗೆ ಬಂದು ತಲುಪಿದರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಕಲ್ಲಿಕೋಟೆ ಆಪ್ಷನ್ ಎ ಕಲ್ಲಿಕೋಟೆ ಕೇರಳದ ಕಲ್ಲಿಕೋಟೆ ಅಥವಾ ಕ್ಯಾಲಿಕಟ್ಟಿಗೆ ಬಂದು ವಾಸ್ಕೋಡಿ ಅವರು ತಲುಪಿದಂಥ ಒಂದು ಪ್ರಥಮವಾದಂಥ ಭಾರತೀಯ ಒಂದು ಸ್ಥಳ ಕೂಡ ಆಗಿರುತ್ತದೆ ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಟಿಪ್ಪು ಸುಲ್ತಾನನನ್ನು ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಸೋಲಿಸಿದವರು ಯಾರು ಸ್ನೇಹಿತರೆ ಟಿಪ್ಪು ಸುಲ್ತಾನನನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸೋಲಿಸಿದವರು ಯಾರು ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ ಈ ಒಂದು ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಅರವತ್ತೇಳರಿಂದ ಈ ಒಂದು ಆಂಗ್ಲೋ ಮೈಸೂರು ಯುದ್ಧಗಳು ಸ್ಟಾರ್ಟ್ ಆಗುತ್ತದೆ ಹಾಗಾಗಿ ವಿದ್ಯಾರ್ಥಿಗಳು ಇದ್ರ ಬಗ್ಗೆನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆನು ಇದರಲ್ಲಿ ಯಾರ ವಿರುದ್ಧ ಇವರು ಸೋಲ್ ಸೋಲನ ಒಪ್ಪಿಕೊಳ್ಳುತ್ತಾರೆ ಅಂತಂದ್ರೆ ಆಪ್ಷನ್ ಬಿ ಬ್ರಿಟಿಷರ ವಿರುದ್ಧ ಆಪ್ಷನ್ ಬಿ ಬ್ರಿಟಿಷರ ವಿರುದ್ಧ ಸರಿಯಾದಂಥ ಉತ್ತರವಾಗಿರುತ್ತದೆ ಸ್ನೇಹಿತರ ಪ್ರಮುಖವಾಗಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳಿವೆ ಆ ಒಂದು ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಪ್ರಥಮ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಯಾವ ಒಂದು ಒಪ್ಪಂದ ಆಗುತ್ತೆ ಎರಡನೇ ಆಂಗ್ಲೋ ಮೈಸೂರು ಒಪ್ಪಂದದಲ್ಲಿ ಟಿಪ್ಪು ಸುಲ್ತಾನನ್ನು ಸಾವನ್ನಪ್ಪುತ್ತಾನೆ ನೆಕ್ಸ್ಟ್ ಟಿಪ್ಪು ಸುಲ್ತಾನನ್ನು ಸಾವನ್ನಪ್ಪಿದ ನಂತರ ಆತನ ಮಗನಾದಂಥ ಹೈದರಾಲಿ ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅವರ ಒಂದು ಯುದ್ಧಕ್ಕೆ ಒಂದು ಒಪ್ಪಂದ ಮಾಡಿಕೊಂಡು ಆ ಒಂದು ಯುದ್ಧವನ್ನ ಒಪ್ಪಂದ ಮಾಡ್ತಾರೆ ಇವು ಇಷ್ಟು ಕೂಡ ನಿಮಗೆ ಇಂಪಾರ್ಟೆಂಟ್ ಆದಂತ ಪ್ರಶ್ನೆಗಳು ಕೂಡ ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ನಾವು ನೋಡೋದಾದ್ರೆ ಸ್ನೇಹಿತರೆ ಹದಿನೈದನೇ ಪ್ರಶ್ನೆ ವಾಸ್ಕೋಡಿ ಗಾಮ ಭಾರತಕ್ಕೆ ಜಲಮಾರ್ಗ ಕಂಡು ಹಿಡಿದಂತ ವರ್ಷ ಯಾವುದು ಸ್ನೇಹಿತರೆ ವಾಸ್ಕೋಡಿ ಗಾಮರವರು ಭಾರತಕ್ಕೆ ಜಲಮಾರ್ಗವನ್ನ ಕಂಡು ಹಿಡಿದಂಥ ವರ್ಷ ಯಾವುದು ಅಂತ ಇಲ್ಲಿ ಪ್ರಶ್ನೆ ಆಗಿದೆ ಈ ಒಂದು ಪ್ರಶ್ನೆಗಳಿಗೂ ಕೂಡ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ ಏನಕ್ಕೆ ಅಂತಂದ್ರೆ ಸ್ನೇಹಿತರೆ ಇಲ್ಲಿ ಎರಡು ಆಪ್ಷನ್ ಇದೆ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ ಅಂತ ಇದೆ ನೋಡಿ ಸಾವಿರದ ನಾನೂರ ತೊಂಬತ್ತೇಳು ಮತ್ತು ಸಾವಿರದ ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ ನಿಮ್ಗೆ ವಾಸ್ಕೊಡಿಗಮ ಭಾರತಕ್ಕೆ ಬಂದಿದ್ದು ಆಪ್ಷನ್ ಡಿ ಸಾವಿರದ ನಾಲ್ನೂರ ತೊಂಬತ್ತೆಂಟು ಅಂತ ಆದ್ರೆ ಇಲ್ಲಿ ಜಲ ಮಾರ್ಗವನ್ನ ಕಂಡು ಹಿಡಿದ ವರ್ಷ ಅಂತ ಕೇಳಲಾಗಿದೆ ಹಾಗಾಗಿ ವಿದ್ಯಾರ್ಥಿಗಳು ನೀವೇನು ಅನ್ಕೊಂತೀರಾ ಸಾವಿರದ ನಾನ್ನೂರ ತೊಂಬತ್ತೇಳು ಅಂತ ಆಪ್ಷನ್ ಸಿ ಅಂತ ರೈಟ್ ಮಾರ್ಕ್ ಹಾಕ್ತೀರಾ ಸ್ನೇಹಿತರೆ ಆದ್ರೆ ಆಪ್ಷನ್ ಸಿ ಇದು ತಪ್ಪಾಗಿರುತ್ತದೆ ಏನಕ್ಕೆ ಅಂತಂದ್ರೆ ಅವನು ಯಾವ ಒಂದು ವರ್ಷಕ್ಕೆ ಭಾರತಕ್ಕೆ ಬಂದು ಇಳಿತಾನಲ್ಲ ಅದೇ ವರ್ಷ ಅವನು ಕಂಡಿಡಿತಾನ ಅಂತಂದ್ರೆ ಆತನಿಗೆ ಗೊತ್ತಿರಲ್ಲ ಇದು ಭಾರತ ಅಂತ ಹಾಗಾಗಿ ಅವನು ಬಂದ ವರ್ಷ ಅಂತಂದ್ರೆ ಆಪ್ಷನ್ ಡಿ ಸಾವಿರದ ನಾನೂರ ತೊಂಬತ್ತೆಂಟು ಸರಿಯಾದಂತ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಕಡೆಗೆ ಬರದಂದ್ರೆ ಚೌರಿ ಚೌರ ಎನ್ನುವ ಊರು ಇರುವಂತ ಒಂದು ಪ್ಲೇಸ್ ಯಾವುದು ಸ್ನೇಹಿತರೆ ಚೌರಿ ಚೌರ ಎಂಬಂತ ಊರು ಇರುವಂತ ಪ್ಲೇಸ್ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ ಅಥವಾ ಯಾವ ರಾಜ್ಯದಲ್ಲಿ ನಾವು ಕಾಣಬಹುದಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ ಆಪ್ಷನ್ ಡಿ ಉತ್ತರ ಪ್ರದೇಶದಲ್ಲಿ ನಾವು ಚೌರಿ ಚೌರ ಎಂಬುವಂತ ಊರನ್ನ ಕಾಣಬಹುದಾಗಿರುತ್ತದೆ ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಸ್ನೇಹಿತರೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿದೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಚಂದ್ರಗುಪ್ತ ಮೌರ್ಯ ಆಪ್ಷನ್ ಬಿ ಚಂದ್ರಗುಪ್ತ ಮೌರ್ಯರವರು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಕೂಡ ಆಗಿರುತ್ತಾರೆ ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಸ್ನೇಹಿತರೆ ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಇಲ್ಲಿ ಕೇಳಲಾಗಿರುತ್ತದೆ ಸ್ನೇಹಿತರೆ ಇಲ್ಲಿ ನಿಮಗೆ ಪ್ರಮುಖವಾಗಿ ಬಂಗಾಳದ ಗವರ್ನರ್ ಬಂಗಾಳದ ಗವರ್ನರ್ ಜನರಲ್ ಭಾರತದ ಗವರ್ನರ್ ಜನರಲ್ ಭಾರತದ ವೈಸ್ರಾಯ್ ಮತ್ತು ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಇಷ್ಟನ್ನು ಕೂಡ ನೀವು ತಿಳ್ಕೋಬೇಕಾಗತ್ತೆ ಮತ್ತು ಪ್ರಥಮ ಅಂತಂದ್ರೆ ಸ್ವಾತಂತ್ರ್ಯ ಭಾರತದ ಪ್ರಥಮ ಭಾರತೀಯ ಗವರ್ನರ್ ಜನರಲ್ ಯಾರು ಅಂತ ಇಲ್ಲಿ ಪ್ರಶ್ನೆಗಳು ಕೂಡ ಆಗಿರುತ್ತೆ ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಶ್ರೀ ರಾಜ್ಗೋಪಾಲ್ಚಾರಿ ಆಗಿರ್ತಾರೆ ಇದಕ್ಕೆ ಸರಿಯಾದಂತ ಉತ್ತರ ಅಂತಂದ್ರೆ ಭಾರತೀಯ ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಆಪ್ಷನ್ ಡಿ ಲಾರ್ಡ್ ಮೌಂಟ್ ಬ್ಯಾಟನ್ ಸರಿಯಾದಂತ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ ಶಕ ವರ್ಷವನ್ನು ಆರಂಭಿಸಿದವರು ಯಾರು ಸ್ನೇಹಿತರೆ ಶಕ ವರ್ಷವನ್ನು ಆರಂಭಿಸಿದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕಾನಿಷ್ಕ ಆಪ್ಷನ್ ಸಿ ರವರು ಶಕವನ್ನು ಆರಂಭ ಮಾಡಿದಂಥ ಅಂತಂದರೆ ಶಕ ವರ್ಷವನ್ನು ಆರಂಭಿಸಿದಂಥ ದೊರೆ ಆಗಿರ್ತಾನೆ ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ರೇಷ್ಮೆ ಎಲ್ಲಿಂದ ಆಮದ್ ಆಗುತ್ತಿತ್ತು ಸ್ನೇಹಿತರೆ ಆಮದು ಅಂತಂದ್ರೆ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ತರಿಸಿಕೊಳ್ಳುವುದು ಅಂತಂದ್ರೆ ವಿಜಯನಗರಕ್ಕೆ ಯಾವ ಒಂದು ದೇಶದಿಂದ ರೇಷ್ಮೆ ಆಮದ್ದಾಗುತ್ತಿತ್ತು ಆಗುತ್ತಿತ್ತು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಚೀನಾ ದೇಶದಿಂದ ಆಪ್ಷನ್ ಬಿ ಚೀನಾ ದೇಶದಿಂದ ವಿಜಯನಗರ ಸಾಮ್ರಾಜ್ಯಕ್ಕೆ ಕಚ್ಚಾ ರೇಷ್ಮೆಗಳು ಆಮದು ಕೂಡ ಆಗುತ್ತಿತ್ತು ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರ್ದಾರು ಇಪ್ಪತ್ತ ಒಂದನೇ ಪ್ರಶ್ನೆ ಹೊಯ್ಸಳರ ಸಾಮ್ರಾಜ್ಯದ ಚಿಹ್ನೆ ಏನು ಸ್ನೇಹಿತರೆ ಪ್ರಮುಖವಾಗಿ ಇಲ್ಲಿ ನೀವು ಹಿಸ್ಟ್ರಿಯನ್ನ ಓದಬೇಕಾದ್ರೆ ಪ್ರಮುಖವಾಗಿ ಯಾವೆಲ್ಲ ರಾಜ ಮನೆತನಗಳಿದೆ ಆ ಒಂದು ರಾಜಮನೆತನೆಯ ಮನೆತನದ ಪ್ರಮುಖ ರಾಜರು ಯಾರು ಪ್ರಸಿದ್ಧ ರಾಜರು ಯಾರು ಮತ್ತು ಈ ಒಂದು ರಾಜಮನೆತನದ ಸ್ಥಾಪಕರು ಯಾರು ಅವರ ರಾಜಧಾನಿ ಯಾವುದು ಅವರ ರಾಜ ಲಾಂಛನ ಯಾವುದು ಇವಿಷ್ಟನ್ನು ಕೂಡ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗಿರುತ್ತೆ ಸ್ನೇಹಿತರೆ ಇಪ್ಪತ್ತೊಂದನೇ ಪ್ರಶ್ನೆಗೆ ಹೊಯ್ಸಳ ಸಾಮ್ರಾಜ್ಯದ ಚಿಹ್ನೆ ಯಾವುದು ಅಂತಂದ್ರೆ ಆಪ್ಷನ್ ಸಿ ಹುಲಿ ಮತ್ತು ಮನುಷ್ಯನು ಕಾದಾಡುವುದು ಅಂತಂದ್ರೆ ಸ್ನೇಹಿತರೆ ಆಪ್ಷನ್ ಸಿ ಹುಲಿ ಮತ್ತು ಮನುಷ್ಯನು ಕಾದಾಡುವುದು ಅಥವಾ ಹುಲಿಯನ್ನು ಕೊಲ್ಲುತ್ತಿರುವಂತ ಸ್ಥಳ ಅಂತ ಕೇಳಲಾಗುತ್ತದೆ ಇವಿಷ್ಟು ಕೂಡ ಇದು ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದರೆ ಕನ್ನಡದ ಮೊದಲ ಶಾಸನವೆಂದು ಇದನ್ನ ಕರೆಯುತ್ತಾರೆ ಸ್ನೇಹಿತರೆ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ ಸರಿಯಾದಂತ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಡಿ ಹಲ್ಮಿಡಿ ಶಾಸನ ಆಪ್ಷನ್ ಡಿ ಹಲ್ಮಿಡಿ ಶಾಸನ ಕನ್ನಡದ ಮೊಟ್ಟ ಮೊದಲ ಶಾಸನ ಕೂಡ ಆಗಿರುತ್ತೆ ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬಂತ ಗ್ರಾಮದಲ್ಲಿ ದೊರೆತಿರುವಂತ ಶಾಸನ ಕೂಡ ಆಗಿರುತ್ತದೆ ಈ ಒಂದು ಶಾಸನ ಅಶೋಕನ ಬಗ್ಗೆ ಸಂಬಂಧ ಪಡುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆಯನ್ನ ನೋಡಿದ್ರೆ ಮೈಸೂರಿನ ಕೊನೆಯ ದಿವಾನರು ಯಾರು ಸ್ನೇಹಿತರೆ ಮೈಸೂರಿನ ಕೊನೆಯ ದಿವಾನರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಆರ್ಕಟ್ ರಾಮಸ್ವಾಮಿ ಮೊದಲಿಗರ್ ಸ್ನೇಹಿತರೆ ಆಪ್ಷನ್ ಬಿ ಆರ್ಕಟ್ ರಾಮಸ್ವಾಮಿ ಮೊದಲಿಗರ್ ಆಪ್ಷನ್ ಬಿ ಸರಿಯಾದಂತ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ ಕಡೆಗೆ ಬರ್ದಾದ್ರೆ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ನಡೆದಂತ ಸ್ಥಳ ಸ್ನೇಹಿತರೆ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧಿವೇಶನ ನಡೆದಂತ ಸ್ಥಳ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ ಸರಿಯಾದಂತ ಉತ್ತರ ಆಪ್ಷನ್ ಎ ಮುಂಬೈ ಆಪ್ಷನ್ ಎ ಮುಂಬೈಯಲ್ಲಿ ಮೊಟ್ಟ ಮೊದಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿವೇಶನ ನಡೆದಂತ ಸ್ಥಳ ಕೂಡ ಆಗಿರುತ್ತೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಈ ಒಂದು ಕಾಂಗ್ರೆಸ್ನ ಸ್ಥಾಪನೆ ಕೂಡ ಆಗುತ್ತದೆ ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆ ಕಡೆಗೆ ಬರದಾದ್ರೆ ಸ್ನೇಹಿತರೆ ಕರ್ನಾಟಕದಲ್ಲಿ ಎಲ್ಲಿ ದೊರೆತ ಶಿಲಾಶಾಸನದಲ್ಲಿ ಅಶೋಕನ ಹೆಸರಿದೆ ಸ್ನೇಹಿತರೆ ಕರ್ನಾಟಕದಲ್ಲಿ ಎಲ್ಲಿ ದೊರೆತ ಶಿಲಾಶಾಸನದಲ್ಲಿ ಅಶೋಕನ ಹೆಸರಿದೆ ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ ಹಿಂದಿನ ಒಂದು ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಸ್ನೇಹಿತರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಪಿ ಎಸ್ ಐ ಪಿ ಒ ಎಸ್ ಡಿ ಎಫ್ ಡಿ ಎ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಎಕ್ಸಾಮ್ ಪ್ರಿಪ್ರೇಷನ್ಸನ್ನು ನಡೆಸ್ಕೊಳ್ಳಿ ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ಆದಷ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸ್ ಅನ್ನ ಡೋನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ ನಿಮ್ಗೆ ಇಷ್ಟ ಇದ್ರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈವ್ ರುಪೀಸ್ ಅನ್ನ ನಮಗೆ ಡೊನೇಟ್ ಮಾಡಿ